ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮೀ ಬಿರಾದಾರ್. ಮತ ಕೇಂದ್ರವಿಲ್ಲದ ಗ್ರಾಮ, ಹಕ್ಕು ಚಲಾಯಿಸಲೊಲ್ಲದ ಮತದಾರರು. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಮುದಗಲ್ ಸಮೀಪದ ಉಪ್ಪಾರ್ ನಂದಿಹಾಳ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಕಿಲ್ಲಾರ್ಹಟ್ಟಿ ಗೀಗ್ಯಾ ನಾಯ್ಕ್ ತಾಂಡಾ ಗ್ರಾಮದ ನಾಗರಿಕರು ಈ ಬಾರಿ ಮತದಾನ ಮಾಡಲು ನಿರಾಕರಿಸುತ್ತಿದ್ದಾರೆ. ಸದರಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಇದ್ದು ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರ ಹೋಗಿ ಮತದಾನ ಮಾಡಬೇಕಾದ ಅನಿವಾರ್ಯತೆ ಗ್ರಾಮಸ್ಥರದ್ದು. ಸುಮಾರು ಏಳ್ನೂರು ಜನರು ವಾಸವಾಗಿರುವ ಗ್ರಾಮದಲ್ಲಿ ಮುನ್ನೂರರಿಂದ ಮುನ್ನೂರ ಐವತ್ತು ಮತದಾರರು ಇದ್ದಾರೆ. ಇಲ್ಲಿ ಯಾವುದೇ ರೀತಿಯ ವಾಹನದ ಸೌಲಭ್ಯವಿಲ್ಲದ ಕಾರಣ ಗ್ರಾಮದ ಹಿರಿಯ ನಾಗರಿಕರು, ದುರ್ಬಲ ಮತದಾರರು ತಮ್ಮ ಹಕ್ಕಿನಿಂದ ವಂಚಿತರಾಗುತ್ತಿದ್ದಾರೆ. ಹೀಗಾಗಿ ಗ್ರಾಮದ ಜನ ತಮ್ಮೂರಲ್ಲಿ ಮತದಾನ ಕೇಂದ್ರ ಆಗುವವರೆಗೆ ಮತದಾನ ಮಾಡುವುದಿಲ್ಲ ಎಂದು ನಿರ್ಧಾರ ಕೈಗೊಂಡಿದ್ದಾರೆ.
गाड़ी मोटर पानी में लो हमनु ना रोडे छे नी काई छे नी हम मतदान बेटे रहता भाटा छे हमार हैं वाट छे खड़ा रुगड़ा हमार जगह।
ಬಿಜೆಪಿಗೆ ವೋಟ್ ಹಾಕಬೇಡಿ ಸುಣ್ಗಾರ್. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಸಮಾಜಕ್ಕೆ ಯಾವುದೇ ಅನ್ಯಾಯ ಮಾಡಿಲ್ಲ. ಅವರು ಜಿಲ್ಲೆಯಲ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಕೋಳಿ ಸಮಾಜವನ್ನ ರಾಜಕೀಯವಾಗಿ ಕಾಂಗ್ರೆಸ್ ಎತ್ತಿ ಹಿಡಿಯುವ ಕೆಲಸ ಮಾಡಿದೆ ಎಂದು ಮಾಜಿ ಶಾಸಕ ಶರಣಪ್ಪ ಸುಣ್ಗಾರ್ ಹೇಳಿದ್ರು. ಲೋಕ ಸಮರದ ಹಿನ್ನೆಲೆಯಲ್ಲಿ ಶಿವಕುಮಾರ್ ನಾಟಿಕಾರ್ ಅವರ ನೇತೃತ್ವದಲ್ಲಿ ಕೋಳಿ ಸಮಾಜದ ಕೆಲ ಮುಖಂಡರು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಳಿ ಸಮಾಜದ ಮತದಾರರು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ವೋಟ್ ಹಾಕಬೇಡಿ. ಖರ್ಗೆಯವರ ಎದುರಾಳಿ ಉಮೇಶ್ ಜಾಧವ್ ಪ್ರಬಲ ವ್ಯಕ್ತಿ ಅಲ್ಲ. ಅವರು ಖರ್ಗೆಯವರ ಎದುರಾಳಿಯಾಗಬೇಕಾದ್ರೆ ನಾವು ಇನ್ನೂ ಎಪ್ಪತ್ತು ವರ್ಷ ಕಾಯಬೇಕು ಎಂದರು.
ಜೊತೆಗೆ ಎಲ್ಲ ಆತ್ಮೀಯ ನನ್ನ ಪತ್ರಿಕಾ ಮಿತ್ರರೇ ಹಾಗೂ ಎಲೆಕ್ಟ್ರಾನಿಕ್ ಮೀಡಿಯಾ, ಬೆಳಗ್ಗೆ ಗತ್ತರಿಗೆಯ ಒಂದು ದೇವಸ್ಥಾನದಿಂದ ಸನ್ಮಾನ್ಯ ಖರ್ಗೆ ಸಾಹೇಬರ ಒಂದು ಚುನಾವಣಾ ಪ್ರಚಾರಾರ್ಥಕವಾಗಿ ನಾವು ಎಲ್ಲರೂ ಕೂಡ್ಕೊಂಡು ನಮ್ಮ ಸಮಾಜದ ಬಂಧುಗಳಲ್ಲಿ ಎಲ್ಲರೂ ಒತ್ತಡ ಕೂಡಿಸ್ಕೋತ ಚರ್ಚೆ ಮಾಡ್ಕೋತ ಮತದಾನದ ವಿಚಾರ ಕುರಿತು ಬರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ನಮ್ಮ ಸಮಾಜದವರೇ ಆಗಿರ್ತಕ್ಕಂಥವ್ರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದುಕೊಂಡು ಖರ್ಗೆಯವರ ನಾಯಕತ್ವದಲ್ಲಿ ಬೆಳೆದಿರ್ತಕ್ಕಂಥವ್ರು, ಅಧಿಕಾರದಲ್ಲಿದ್ದಾಗ ವಿದೇಶಿ ನೋಡಿದ್ರು ಸಹಿತ ನೀವೇ ನಾನು ಕಾಣ್ತೀರಿ ಅಂತಕ್ಕಂಥ ಹೇಳಿರ್ತಕ್ಕಂಥ ಮಾತುಗಾರರು, ಶಾಸಕರಾಗಿ, ಸಚಿವರಾಗಿ, ನಿಗಮದ ಅಧ್ಯಕ್ಷರುಗಳಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಆದ್ರೆ ಇವತ್ತಿನ ದಿವಸ ಸ್ವಾರ್ಥ ರಾಜಕಾರಣಕ್ಕಾಗಿ ತಮ್ಮ ರಾಜಕೀಯ ಸ್ವ ಇಚ್ಛೆಯಿಂದ ಇವತ್ತಿನ ದಿವಸ ಪಕ್ಷದವನ್ನು ಬಿಟ್ಟು ಬಿಜೆಪಿಯನ್ನು ಸೇರಿದ ನಂತರ ಅದು ಸಮಾಜದ ಮೇಲೆ ಹಾಕಿಕೊಂಡು ಖರ್ಗೆಯವರಿಂದ ನಮ್ಮ ಸಮಾಜಕ್ಕೆ ಪರಿಶಿಷ್ಟ ಪಂಗಡ ಸೇರಿಸ್ತಕ್ಕಂಥ ಕೆಲಸ ಆಗಿಲ್ಲ, ನಮ್ಮ ಸಮಾಜಕ್ಕೆ ಯಾವುದೇ ಕೆಲಸ ಮಾಡಿಲ್ಲ. ಅದಕ್ಕಾಗಿ ನಾವು ಹೊರಗೆ ಬಂದಿದ್ದೀವಿ. ಬಿಜೆಪಿಯಿಂದ ನಿಂತಿರ್ತಕ್ಕಂಥ ಅಭ್ಯರ್ಥಿಯನ್ನು ಬೆಂಬಲ ಮಾಡ್ರಿ ಅಂತಕ್ಕಂಥ ಮಾತನ್ನು ನಮ್ಮ ಸಮಾಜದ ಬಂಧುಗಳು ಹೇಳ್ತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾವು ಕಡು ಕಟ್ಟಿ ಖಂಡಿತವಾಗಿ ನಾವು ಅದನ್ನು ತಿರಸ್ಕರಿಸ್ತಾ ಇದ್ದೇನೆ. ಯಾಕಂತಂದ್ರ ನಮ್ಮ ಸಮಾಜಕ್ಕಾಗಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಹಾಗೂ ಜೊತೆಗೆ ಖರ್ಗೆ ಅವರು, ಧರ್ಮಸಿಂಗ್ ಅವರು ಒಂದೊಂದಾಗಿ ನಾನು ಹೇಳ್ತಾ ಇದ್ದೇನೆ. ರಾಜಕೀಯವಾಗಿ ನಮ್ಮ ಸಮಾಜದಲ್ಲಿ ಬೆಳೆಸಿರ್ತಕ್ಕಂಥದ್ದು ಕೆ ವಿ ಚೌಧರಿ ಇವತ್ತಿನ ದಿವಸ ನಮ್ಮ ಜಿಲ್ಲೆಗೆ, BIJAPUR ಜಿಲ್ಲೆಗೆ ನಾಲ್ಕು ಸಲ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಬಿ ವಿ ಚೌಧರಿ ಅವರು ಸಹಿತ ಒಂದು ಸಲ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದಿಂದ ಹೇಳ್ತಾ ಇದ್ದೆ ನಾನು. ಆರ್ ವಿ ಚೌಧರಿ ಅವರು ಸಹಿತ ನಮ್ಮ ಸಿಂದಗಿ ಅಸೆಂಬ್ಲಿ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾಗಿ ನೀರಾವರಿ ಸಚಿವರಾಗಿ ಕೆಲಸ ಮಾಡಿದ್ರು. ಅದೇ ರೀತಿಯಾಗಿ ನನಗೂ ಸಹಿತ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಟಿಕೆಟ್ ಕೊಟ್ಟು ಶಾಸಕನಾಗಿ ಮಾಡಿ, ಹದಿನೈದು ವರ್ಷ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷನಾಗಿ ಮಾಡಿ, ಹದಿನೈದು ವರ್ಷ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷನಾಗಿ ಮಾಡಿ, ಕೆಪಿಸಿಸಿ ಸದಸ್ಯನಾಗಿ ಮಾಡಿ, ಕೆಪಿಸಿ ಎಕ್ಸಿಕ್ಯೂಟಿವ್ ಬಾಡಿ ಮೆಂಬರ್ ಮಾಡಿ, ಅದೇ ರೀತಿಯಾಗಿ ಇವತ್ತಿನ ದಿವಸ ಸಾಲಿ ಅಂತ ಅಂತಕ್ಕಂಥವ್ರ ಸಹಿತ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿ, ಚಿಂಚನಸೂರು ಸಹಿತ ಎರಡು ಸಲ ಮಂತ್ರಿ ಮಾಡಿ ಶಾಸಕರನ್ನಾಗಿ ಮಾಡಿ, ಮಾನೇಗಾರವರು ಸಹಿತ ನಿಗಮದ ಅಧ್ಯಕ್ಷರನ್ನಾಗಿ ಮಾಡಿ, ಬಿ ನಾರಾಯಣರವರು ಸಹಿತ ಇವತ್ತು ಶಾಸಕರನ್ನಾಗಿ ಮಾಡಿ, ಇದೆಲ್ಲವೂ ಸಹಿತ ಹೇಳ್ತಕ್ಕಂಥ ವಿಚಾರ ಯಾಕಪ್ಪ ಅಂತಂದ್ರ ರಾಜಕೀಯವಾಗಿಯೂ ಸಹಿತ ನಮ್ಮ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷ ಇಲ್ಲಿವರೆಗೆ ಸಹಿತ ಹಿಡ್ಕೊಂಡು ಹೊಂಟೈತಿ. ರಾಜಕೀಯವಾಗಿ ನಮ್ಮ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ಖರ್ಗೆ ಅವರಿಂದ ಯಾವುದೇ ಸಂದರ್ಭದಲ್ಲಿ ನಮ್ಗೆ ಅನ್ಯಾಯ ಆಗಿಲ್ಲ. ಅದರಂತೆ ನಾವು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂಬ ವಿಚಾರ ಕುರಿತು ಇವತ್ತೇನು ಹೇಳ್ತಾ ಇದ್ದಾರಲ್ಲ, ಅದು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಯುವ ಹಿಂದಿ ಹಿಂದಿನ ನಮ್ಮ ಆಂಜನೇಯವರಾಗಲಿ ಇವತ್ತಿನ ದಿವಸ ಏನದಲ್ಲ ಆ ಪ್ರಸ್ತಾವನೆಯನ್ನು ಸಂಪೂರ್ಣವಾಗಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂಬ ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಎರಡು ಬಾರಿ ಕಳಿಸಿಕೊಡಲಾಗಿದೆ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿತ್ತು. ಅವಾಗ ಬಿಜೆಪಿ ಸರ್ಕಾರ ಮನಸ್ಸು ಮಾಡಿದ್ರ ಇವತ್ತ ಒಂದು ಎಷ್ಟು ಇವತ್ತಿನ ದಿವಸ ಆಗಿ ಹೋಗ್ತಿತ್ತು.
ಅಧಿಕಾರದಲ್ಲಿ ಇದ್ರೂ ಸಹಿತ ಇವತ್ತು ಮಾಡಕ್ಕಾಗಿಲ್ಲ, ಅವ್ರು ಹಿಂದಿರಿಸಿ ಹೊಳ್ಳಿ ಕಳಿಸ್ಯಾರ. ಇವತ್ತು ಅಂಥದ್ದನ್ನು ಇವತ್ತ ಮನಸ್ಸಿಗೆ ಇಟ್ಟುಕೊಂಡು ಮಂತ್ರಿಯನ್ನು ಕೊಟ್ಟಿಲ್ಲ, ನನ್ನ ಮಂತ್ರಿಯಿಂದ ತೆಗೆದ್ರು ಅಂತಕ್ಕಂಥ ಉದ್ದೇಶ ಬೇರೆ ಇಟ್ಟುಕೊಂಡು ಬೇರೆ ಉದ್ದೇಶ ಇವತ್ತಿನ ದಿವಸ ಹೇಳ್ಕೊತ ಇವತ್ತಿನ ದಿವಸ ಏನಂತಂದ್ರ ಸಮಾಜದ ಒಡೆಯುವಂತ ಕೆಲಸ ಮಾಡ್ತಕ್ಕಂಥ ಕೆಲಸ ಒಂದು ಕಡೆ ಆಗಿರ್ಬೋದು, ಸಮಾಜವನ್ನು ತಪ್ಪು ದಾರಿಗೆ ಎಳೆದುಕೊಂಡು ಹೋಗ್ತಕ್ಕಂಥ ದಿಕ್ಕಿನಲ್ಲಿ ಒಂದು ವಿಚಾರ ಆಗಿರ್ಬೋದು, ಅಥವಾ ಕೇವಲ ತನ್ನ ಸ್ವಂತ ಒಂದು ಸ್ವಾರ್ಥ ರಾಜಕೀಯಕ್ಕಾಗಿ ಖರ್ಗೆ ಅವ್ರನ್ನ ಇವತ್ತಿನ ಸೋಲಿಸ್ಬೇಕು ಅಂತಕ್ಕಂಥ ವಿಚಾರ ಏನೈತಲ್ಲ, ಇವತ್ತು ನಾವು ಇವತ್ತಿನ ದಿವಸ ಸಮಾಜಕ್ಕೆ ತಿಳಿಸಿ ಹೇಳ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಪ್ರತಿ ಹಳ್ಳಿಯಲ್ಲಿ ಸಹಿತ ನಾವು ಸಮಾಜ ಸಂಘಟನೆ ಸನ್ಮಾನ್ಯ ಶ್ರೀ ಹಿಂದ ದಿವಂಗತ ವಿಠ್ಠಲ್ ಹೇರೂರಿಂದ ನಮ್ಮ ಸಮಾಜ ಸಂಘಟನೆಯಲ್ಲಿ ಇವತ್ತಿನ ಐತಿ. ಅವರು ಹಾಕಿಕೊಟ್ಟಿರ್ತಕ್ಕಂಥ ಹುಟ್ಟಿನಿಂದ ಇವತ್ತಿದ್ದು ಸಮಾಜ ಇಡೀ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಒಂದು ಸಮಾಜ ಸಂಘಟನೆಯಲ್ಲಿ ಐತಿ. ಆ ಸಂಘಟನೆಯಿಂದ ಇವತ್ತು ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು ಪಾಲುಗಳನ್ನು ಪಡೀತಕ್ಕಂಥ ದಿಕ್ಕಿನಲ್ಲಿ ಒಂದು ಹೋರಾಟದ ಮೂಲಕ ಆಗಲಿ, ಇವತ್ತು ಶಿವಕುಮಾರ್ ಅಂತ ನೇತೃತ್ವದಲ್ಲಿ ಇವತ್ತು ಮಾಂತೇಶ್ ಅವರು, ಅಲ್ಲಿ ಜಮಾರ್ ಅಂತವರು ಹೋರಾಟದ ಮೂಲಕ ಜನರನ್ನು ಜಾಗೃತಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತೊಬ್ಬ ಯುವ ನಾಯಕರು ರೆಡಿ ಆಗ್ಯಾರ. ಇವತ್ತು ಸಂಪೂರ್ಣವಾಗಿ ಸಮಾಜಕ್ಕೆ ಇವತ್ತು ತಿಳಿಸಿ ಹೇಳ್ಕೊತ ನಾವು ಹೊಂಟಿದ್ದರಿಂದ ಸಮಾಜ ಇವತ್ತಿನ ದಿವಸ ನಮಗೆ ಇವತ್ತು ಬಹಳ ಬೆಂಬಲ ಕೊಟ್ಟಿದೆ. ಇವತ್ತು ನಾವು ಯಾವತ್ತೂ ನಿಮ್ ಜೊತೆಯಲ್ಲಿ ಇರ್ತೀವಿ. ನೀವು ಸಹಿತ ಖರ್ಗೆ ಸಾಹೇಬರಿಗೆ ಅನೇಕ ಸಂದರ್ಭ ನೀವು ನಮಗಿರ್ತಕ್ಕಂಥ ಸಮಸ್ಯೆಗಳನ್ನು ನೇರವಾಗಿ ನಮ್ಗೆ ಹೇಳಕ್ಕಾಗಂಗಿಲ್ಲ, ಇಲ್ಲಿರ್ತಕ್ಕಂಥ ನಮ್ಮ ನಾಯಕರಿಗೆ ಹೇಳ್ತೀವಿ, ನಿಮಗೆ ಹೇಳ್ತೀವಿ, ಮಾಡಿಸ್ಕೊಡ್ತಕ್ಕಂಥ ಕೆಲಸ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಮಾತುಗಳನ್ನ ಯಾವತ್ತಾಗಿ ಹೇಳಿದ್ರ ಹೆಚ್ಚಾನೆಚ್ಚು ನೂರಕ್ಕೆ ತೊಂಬತ್ತರಷ್ಟು ಜನರ ಅಭಿಪ್ರಾಯ ಏನೈತೆ ಅಂತಂದ್ರ ನಮ್ಮ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅಂತಕ್ಕಂಥ ಒತ್ತಾಯ ಸಮಾಜದ ಎಲ್ಲ ಬಂಧುಗಳಲ್ಲಿ ಅಭಿಪ್ರಾಯ ಐತಿ. ಅದನ್ನು ಸಹಿತ ನಾವು ಇವತ್ತಿನ ದಿವಸ ಖರ್ಗೆ ಸಾಹೇಬರಿಗೆ ಇವತ್ತಿನ ದಿವಸ ನಾವೆಲ್ಲರೂ ಕೂಡ್ಕೊಂಡು ಹಿಂದಿನಿಂದ ಸಹಿತ ನೀವು ಅಧಿಕಾರದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಇದ್ದಿದ್ರು ಸಹಿತ ಕೇಂದ್ರದವ್ರು ಮಾಡದೇ ಇದ್ದ ಸಂದರ್ಭ ಒತ್ತಾಯ ಮಾಡಿದ್ರಿ. ಇಂದು ಸಹಿತ ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಜಾಸ್ತಿ ಒತ್ತು ಕೊಟ್ಟು ನೀವು ಮಾಡಿಕೊಡ್ಬೇಕು ಅಂತಕ್ಕಂಥ ಒತ್ತಡವನ್ನು ತಂದು ಮಾಡಿಸ್ಕೊಡ್ತಕ್ಕಂಥ ಕೆಲಸ ನಾವು ಮಾಡಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಎಲ್ಲ ನಮ್ಮ ಸಮಾಜ ಬಂಧುಗಳು ಇವತ್ತಿನ ದಿವಸ ಒಗ್ಗಟ್ಟಾಗಿ ಇವತ್ತನ್ನೋದು ಕಾಂಗ್ರೆಸ್ ಪಕ್ಷ ಪರವಾಗಿ ಮತವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಖರ್ಗೆ ಅವ್ರು ಮಾಡಿರ್ತಕ್ಕಂಥ ಒಂದು ಒಂದು ಕಡೆ ಇದ್ದ ನಾವು ಇದು ಮಾಡಿದ್ರೆ ಬೇರೆ ಇನ್ನುಳಿದ ಸಮಾಜದವರು ಸಹಿತ ತಿಳುವಳಿಕೆ ಮತದಾರ ಇವತ್ತಿನ ದಿವಸ ಕೊನೆ ಹಂತದಲ್ಲಿ ಇವತ್ತು ತಿಳುವಳಿಕೆ ಬರ್ತಾ ಇದೆ. ಬಿಜೆಪಿ ಇವತ್ತಿನ ದಿವಸ ಐದು ವರ್ಷ ಅಧಿಕಾರದಲ್ಲಿ ಬಂತು, ಮಾಡಿರ್ತಕ್ಕಂಥ ಸಾಧನೆ ಯಾವುದಾದ್ರೂ ಒಂದು ಇದ್ರೆ ಇವತ್ತು ಹೇಳ್ಬೋದು. ನೋಟಿನ ಒಂದು ಏನ ಅಮಾನ್ಯೀಕರಣ ಮಾಡಿದ್ರಿಂದ ಬಡವರಿಗೆ ತೊಂದರೆ ಆಯ್ತು ವಿನ ಯಾವ ಶ್ರೀಮಂತರಿಗೂ ತೊಂದರೆ ಆಗಲಿಲ್ಲ, ಮಧ್ಯಮ ವರ್ಗದ ಜನರಿಗೆ ಯಾರಿಗೂ ತೊಂದರೆ ಆಗಲಿಲ್ಲ.
ಎರಡು ಕೋಟಿ ಜನರಿಗೆ ಪ್ರತಿ ವರ್ಷನೂ ಸಹಿತ ನಾವು ಉದ್ಯೋಗವನ್ನು ಕೊಡ್ತೀವಿ ಅಂತ ಸುಳ್ಳು ಭರವಸೆ ಹೇಳೋರು, ಅದನ್ನು ಸಹಿತ ಯಾವ ಯುವಕರಿಗೆ ಉದ್ಯೋಗ ಕೊಡ್ಲಕ್ ಆಗಲಿಲ್ಲ. ಇವತ್ತಿನ ದಿವಸ ಏನು ವ್ಯಾಪಾರಸ್ಥರಿಗೆ ಸಣ್ಣ ಪುಟ್ಟ ವ್ಯಾಪಾರ ಸೇಲ್ ಟ್ಯಾಕ್ಸ್ ಅಂತಕ್ಕಂಥದ್ದಿತ್ತು, ಅದನ್ನು ತೆಗೆದು ಇವತ್ತಿನ ದಿವಸ ಜಿ ಎಸ್ ಟಿ ಅಂತಕ್ಕಂಥದ್ದು ಹೇರಿ ಭಾರವಾಗಿರ್ತಕ್ಕಂಥದ್ದು ಸಹಿತ ಇವತ್ತು ಎದ್ದು ಕಾಣ್ತಾ ಇದೆ. ರೈತರಿಗಾಗಿ ಇವತ್ತು ಕೇವಲ ಎರಡು ಸಾವಿರ ರೂಪಾಯಿ ಇವತ್ತಿನ ದಿವಸ ಚಿಕ್ಕ ರೈತರ ಅಕೌಂಟ್ಗಳಿಗೆ ಹಾಕಿ ಲಾಲಿಪಾಪ್ ಕೊಟ್ಟಾಗ ಇವತ್ತಿನ ದಿವಸ ಮೋದಿಯವರು ಕೊಟ್ಟಿರ್ತಕ್ಕಂಥ ಒಂದು ಕಡೆ ನಾವು ಚರ್ಚೆ ಮಾಡಿದ್ರ, ಅದೇನೇ ವಿರೋಧವಾಗಿ ನಾವು ಚರ್ಚೆ ಮಾಡಿದ್ರೆ ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿದ್ದಾಗ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಮನ್ನಾ ಮಾಡಿತ್ತು. ಒಬ್ಬೊಬ್ಬ ರೈತರ ಹತ್ತು ಲಕ್ಷ ಇರಲಿ, ಹದಿನೈದು ಲಕ್ಷ ಇರಲಿ, ಇಪ್ಪತ್ತು ಲಕ್ಷ ಸಾಲ ಟ್ರ್ಯಾಕ್ಟರ್ ತಗೊಂಡಿದ್ದಲ್ಲಿ ಯಾವುದೇ ಇರಲಿ, ಸಂಪೂರ್ಣವಾಗಿ ಸಾಲ ಸೂಟು ಬಿಟ್ಟಿರ್ತಕ್ಕಂಥದ್ದು ಇವತ್ತು ನಾವು ನೆನಪು ಮಾಡ್ಕೋಬಹುದು. ಆ ಜನ ಇವತ್ತು ರೈತರು ನೆನಪು ಮಾಡ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಅವರ ನಾಯಕತ್ವದಲ್ಲಿ ಮನಮೋಹನ್ ಸಿಂಗ್ ಅವರು ಅಧಿಕಾರದಲ್ಲಿದ್ದಾಗ ಎಲ್ಲಾ ಸಾಲ ಸಂಪೂರ್ಣ ಸಾಲ ಸೂಟ್ ಬಿಟ್ಟಿತ್ತು. ಮೋದಿ ಅವರು ಬಂದಾಗ ಸುಮ್ಮನೆ ಇದೊಂದು ಎಲೆಕ್ಷನ್ ಗಿಮಿಕ್ ಆಗಿ ಇವತ್ತಿನ ದಿವಸ ಲಾಲಿಪಾಪ್ ಕೊಟ್ಟಾಗ ಎರಡ್ ಸಾವಿರ ರೂಪಾಯಿ ಇವತ್ತು ಅಕೌಂಟ್ಗೆ ಹಾಕ್ಲತ್ತಾರ ಅಂತಕ್ಕಂಥದ್ದು ರೈತರು ಒಂದ್ ಕಡೆ ಮಾತಾಡ್ತಾರೆ. ಇನ್ನು ಅನೇಕ ನಿರ್ಣಯಗಳು ಕೈಗೊಂಡ್ರಿ ನೋಡ್ರಿ ನೀವು. ಗರೀಬ್ ಹಟಾವ್ ಅಂತಕ್ಕಂಥ ಕಾರ್ಯಕ್ರಮ ಇವತ್ತು ಜಾರಿಗೆ ತಂದಿದ್ದು ಕಾಂಗ್ರೆಸ್ ಪಕ್ಷ. ಬ್ಯಾಂಕುಗಳ ರಾಷ್ಟ್ರೀಕರಣ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಉಳುವವನೇ ಭೂಮಿ ಒಡೆಯ ಅಂತಕ್ಕಂಥ ಕಾರ್ಯಕ್ರಮ ತಂದಿದ್ದು ಕಾಂಗ್ರೆಸ್ ಪಕ್ಷ. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ತೊಂಬತ್ತು ದಿನಗಳವರೆಗೆ ಮೂರು ತಿಂಗಳ ತನಕ ಇವತ್ತು ಎಲ್ಲಿ ಕೆಲಸ ಸಿಗಲಿಲ್ಲ ಸಹಿತ ಸರ್ಕಾರದಿಂದ ಕೆಲಸ ಕೊಡಬೇಕು ಅಂತಕ್ಕಂಥ ಕಾನೂನಿನ ಅನ್ವಯ ಕಾಯ್ದೆ ರೂಪದಲ್ಲಿ ತಂದಿರ್ತಕ್ಕಂಥದ್ದು ಮನಮೋಹನ್ ಸಿಂಗ್ ಅಧಿಕಾರದಲ್ಲಿ ಸೋನಿಯಾ ಗಾಂಧಿ ನಾಯಕತ್ವದಲ್ಲಿ ಕೊಟ್ಟರು, ನೆನಪು ಮಾಡ್ಕೋತಾರೆ. ಇದು ಅಲ್ಲದೆ ಐದು ಅಂಶಗಳ ಕಾರ್ಯಕ್ರಮ ಆಗಿರ್ಬೋದು, ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಆಗಿರ್ಬೋದು, ಸ್ವಾತಂತ್ರ್ಯವನ್ನು ಪಡೆಯತಕ್ಕಂಥ ದಿಕ್ಕಿನಲ್ಲಿ ಸ್ವಾತಂತ್ರ್ಯವನ್ನು ಪಡೆದಿರ್ತಕ್ಕಂಥ ಪಕ್ಷ ಒಂದು ಕಡೆ ನೋಡ್ತಾ ಇದ್ದೀವಿ. ಸ್ವಾತಂತ್ರ್ಯ ಪಡೆಯುವಂತ ಸಂದರ್ಭದಲ್ಲಿ ಯಾವುದೇ ಸಹಾಯವನ್ನು ಮಾಡಿಲ್ಲ, ಅಲ್ಲಿ ಪಾಲ್ಗೊಂಡಿಲ್ಲ ಅಂತ ಆರ್ ಎಸ್ ಎಸ್ ಬಂದಿರತಕ್ಕಂಥ ಬಿಜೆಪಿ ಪಕ್ಷ ಒಂದು ಕಡೆ ನೋಡ್ತಾ ಇದ್ದೀವಿ. ತ್ರಿವರ್ಣ ಧ್ವಜವನ್ನು ಮಾಡಬಾರ್ದು ಅಂತಕ್ಕಂಥ ವಿರೋಧಿಸಿ ವಿರೋಧಿಸಿರ್ತಕ್ಕಂಥ ಬಿಜೆಪಿ ಪಕ್ಷ ಒಂದು ಕಡೆ ನೋಡ್ತಾ ಇದ್ದೇವೆ. ತ್ರಿವರ್ಣ ಧ್ವಜವನ್ನು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಒಂದು ಕಡೆ ನೋಡ್ತಾ ಇದ್ದೀವಿ. ಕೇಸರಿ ಧ್ವಜವನ್ನು ಮಾಡ್ಲಿಕ್ಕೆ ಹೊಂಟಿರ್ತಕ್ಕಂಥದ್ದು ಬಿಜೆಪಿ ಪಕ್ಷ ಇಲ್ಲಿದೆ. ಎಲ್ಲ ಬಡಬಗ್ರು, ದೀನದಲಿತರು, ಹರಿಜನ, ಗಿರಿಜನರು ಎಲ್ಲರೂ ಒಂದುಗೂಡಿಸಿ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಒಂದು ಕಡೆ ನೋಡ್ತಾ ಇದ್ದೀವಿ. ಹಿಂದುತ್ವದ ಆಧಾರದ ಮೇಲೆ ಜಾತಿ ಜಾತಿಗಳಲ್ಲಿ ಜಗಳವನ್ನು ಹಚ್ಚಿ ಜಾತಿಯನ್ನ ಅಂತಕ್ಕಂಥ ವಿಷ ಬೀಜವನ್ನು ಬಿತ್ತಿ ಜಾತಿಯ ಆಧಾರದ ಮೇಲೆ ಮತಗಳನ್ನು ಪಡೆದು ಅಧಿಕಾರ ಬಂದಿರತಕ್ಕಂಥ ಪಕ್ಷ ಒಂದು ಕಡೆ ನೋಡ್ತಾ ಇದ್ದೇವೆ. ಅಂದಾಗಿ ಇವತ್ತಿನ ದಿವಸ ಸರ್ಜಿಕಲ್ ಸ್ಟ್ರೈಕ್ ಏನ್ ಮೊನ್ನೆ ಆಯಿತು. ಇವತ್ತು ಹಿಂದುತ್ವ ಹಿಂದುತ್ವ ಇವತ್ತು ಅಂತಕ್ಕಂಥ ಒಂದು ವಿಚಾರದಲ್ಲಿ ಸೇನೆಯ ಹೆಸರನ್ನು ಬಳಸಿಕೊಂಡು ಇವತ್ತಿನ ರಾಜಕೀಯ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ಮೋದಿಯವರು ಹೊರಟಿದ್ದಾರೆ. ಇವತ್ತಿನ ದಿವಸ ಆ ಯು ಪಿಯ ಒಂದು ಮುಖ್ಯಮಂತ್ರಿ ಆಡಿರ್ತಕ್ಕಂಥ ಮಾತನ್ನು ಸಹಿತ ಅನೇಕ ಇಡೀ ರಾಷ್ಟ್ರ ಜನ ಖಂಡಿಸಿದ್ದಾರೆ.
ಅದಕ್ಕೆ ಪುನಃ ಮೋದಿ ಸರ್ಕಾರ ಇವತ್ತಿನ ದಿವಸ ಬರ್ಬೇಕು ಅಂತಕ್ಕಂಥ ಯಾರಾದ್ರೂ ಇದ್ರೆ ಇವತ್ತಿನ ದಿವಸ ಈ ಮೊನ್ನೆ ಆಗಿರ್ತಕ್ಕಂಥ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಮುಂದಿಟ್ಟುಕೊಂಡು ಮತಗಳನ್ನು ಪಡೀತಕ್ಕಂಥ ದಿಕ್ಕಿನ ಒಂದು ಕಡೆ ಮೋದಿ ಭಾವನೆ ಇದೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಹಿಂದಿನ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಸಾಧನೆ ಆಗಿರ್ಬೋದು, ಹಿಂದಿನ ಸಮ್ಮಿಶ್ರ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಅನೇಕ ಕೆಲವೊಂದು ವಿಚಾರಗಳು ಇರ್ಬೋದು. ಎರಡೂನು ಸಹಿತ ಹೋಲಿಸಿ ನೋಡಿದ್ರೆ ಬಿಸಿ ಊಟ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಿಜೆಪಿಯವರಲ್ಲ, ಡ್ಯಾಮ್ಗಳಿಗೆ ನೀರು ತಂದು ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿಯವರ ಕಾರ್ಯಕ್ರಮ ಅಲ್ಲ, ಡ್ಯಾಮ್ಗಳು ಕಟ್ಟಿರ್ತಕ್ಕಂಥದ್ದು ಬಿಜೆಪಿಯವರ ಕಾರ್ಯಕ್ರಮ ಅಲ್ಲ, ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಾಡಿರ್ತಕ್ಕಂಥದ್ದು ಇವತ್ತಿನ ಬಿಜೆಪಿಯವರ ಕಾರ್ಯಕ್ರಮ ಅಲ್ಲ. ಇವತ್ತು ಇಡೀ ರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ವಿದ್ಯುತ್ ಇಂಧನದ ಒಂದು ನೋಡಿ ನೀವು ಎಲ್ಲದ್ರ ಮ್ಯಾಗ ಇವತ್ತಿನ ದಿವಸ ಜಿ ಎಸ್ ಟಿ ಹಾಕ್ಯಾರ, ಪೆಟ್ರೋಲ್ ಡೀಸೆಲ್ ಮ್ಯಾಗ ಜಿ ಎಸ್ ಟಿನೇ ಇಲ್ಲ. ಇವತ್ತು ಗ್ಯಾಸಿನ ಬೆಲೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇದ್ದ ಕೇವಲ ಮುನ್ನೂರ ಐವತ್ತು ರೂಪಾಯಿ, ಇವತ್ತು ಎಂಟುನೂರ ಐವತ್ತು ರೂಪಾಯಿ ಇದೆ. ಇದು ಬಡವರ ಬಗ್ಗರ ಪರವಾಗಿರ್ತಕ್ಕಂಥ ಪಕ್ಷನ, ಬಡವರ ಪರವಾಗಿರ್ತಕ್ಕಂಥ ನಿರ್ಣಯಗಳನ್ನ ಇವತ್ತ ತಿಳುವಳಿಕೆ ಮತದಾರ ಇವತ್ತಿನ ದಿವಸ ತಿಳಿತಾ ಇದ್ದಾರೆ. ಕೊನೆ ಹಂತ ಹಂತದಲ್ಲಿ ಇವತ್ತ ಇವತ್ತು ಇದೇ ಒಂದು ಜಾಧವ್ ಅವರು ಬಂದ್ರು, ಜಾಧವ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದವರು. ಇದೇ ಧರ್ಮಸಿಂಗ ಖರ್ಗೆಯವರ ಒಂದು ಗಡಿ ಮನೆಯಲ್ಲಿ ಬೆಳೆದು ಅವರ ಒಂದು ಆಶೀರ್ವಾದದಿಂದ ಕಾಂಗ್ರೆಸ್ ಪಕ್ಷವನ್ನು ಟಿಕೆಟ್ ಅನ್ನು ಪಡೆದುಕೊಂಡು ಚಿಂಚೋಳಿ ಮತಕ್ಷೇತ್ರದ ಶಾಸಕರಾಗಿ ಕಾಂಗ್ರೆಸ್ ಪಕ್ಷದ ಆಯ್ಕೆಯಾಗಿ ಪೊಲಿಟಿಕಲ್ ಸೆಕ್ರೆಟರಿಯಾಗಿ ಇವತ್ತಿನ ದಿವಸ ಮಾಡಿಕೊಂಡು ನೇಮಣಿಕೆ ಮಾಡಿಕೊಂಡು ಇವತ್ತು ಮಂತ್ರಿಯ ನನಗೆ ಸಿಕ್ಕಿಲ್ಲ ಅಂತಕ್ಕಂತ ಒಂದು ಉದ್ದೇಶ ಇಟ್ಕೊಂಡು ಪಕ್ಷ ಬಿಟ್ಟುಕೊಂಡು ಬಿಜೆಪಿಯನ್ನು ಸೇರಿ ಮಾಡಿರ್ತಕ್ಕಂಥ ನಾಯಕರಿಗೆ ಯಾರು ಅವರಿಗೆ ಒಳ್ಳೆ ಬಯಸಿರ್ತಾರೋ ವಿರುದ್ಧ ನಿಂತು ಇವತ್ತಿನ ದಿವಸ ಚುನಾವಣೆ ಕಣದಲ್ಲಿ ಅದನ್ನು ಪ್ರಜಾಪ್ರಭುತ್ವ ಇರ್ತಕ್ಕಂಥ ಹಕ್ಕು ಅದ್ರ ಕೆಳಗೆ ನಿಂತಾರ, ಅದೇನೋ ದುರುದ್ದೇಶ ಅಂತ ಹೇಳಂಗಿಲ್ಲ. ಆದ್ರೆ ಇವ್ರಿಗಿರ್ತಕ್ಕಂಥ ಪೊಲಿಟಿಕಲ್ ಹಿನ್ನೆಲೆ ಇತಿಹಾಸ ಅರವತ್ತು ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಅನುಭವ, ನಡೆದು ಬಂದಿರತಕ್ಕಂಥ ದಾರಿ, ಇವರು ಮಾಡಿರ್ತಕ್ಕಂಥ ಸಾಧನೆಗಳು, ರೈಲ್ವೆ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳಾಗಿರ್ಬೋದು, ಇ ಎಸ್ I hospital ಕಟ್ಟಿರ್ತಕ್ಕಂಥ ಸಾಧನೆ ಆಗಿರ್ಬೋದು, Article three seventy one J ಕೆಳಗೆ ಮಾಡಿರ್ತಕ್ಕಂಥ ಸಾಧನೆ ಆಗಿರ್ಬೋದು, ಇನ್ನೂ ಅನೇಕ ಡೆವಲಪ್ಮೆಂಟ್ ವಿಚಾರಗಳು ಸಹಿತ ಇವತ್ತ ಜನಸಾಮಾನ್ಯ ತೆಗೆದುಕೊಂಡು ನೋಡಿದ್ರೆ ಅವರಿಗಿರುವಷ್ಟು ಅನುಭವ ಇವರಿಗೆ ಅನು ಅನು ತಿಳುವಳಿಕೆ ಬಹುಶಃ ಇಲ್ಲ. ಅವರು ರಾಜಕೀಯವಾಗಿ ಯಾವುದೇ ಪಕ್ಷ ಇದ್ರೂ ಸಹಿತ ಅನೇಕ ಸಂದರ್ಭದಲ್ಲಿ ಯಾವುದೇ ಒಂದು ಪೋರ್ಟ್ಫೋಲಿಯೋ ಕೊಟ್ಟರು ಸಹಿತ ಅದನ್ನು ಆಳವಾಗಿ ವಿಚಾರ ಮಾಡಿ ಅರಿತು ಕುಡಿದಿರ್ತಕ್ಕಂಥ ಒಬ್ಬ ಖರ್ಗೆ ಅವರು ಇವತ್ತಿನ ದಿವಸ ಮುತ್ಸದ್ದಿ ರಾಜಕಾರಣಿಗಳು ಇವತ್ತು ಅದಾರ. ಇವತ್ತ ಗುಲ್ಬರ್ಗ ಜಿಲ್ಲೆ ಎಲ್ಲಿ ಐತಿಯಪ್ಪ ತಿಳ್ಕೊಂಡು ಗುರುತಿಸಿದ್ರೆ ಅದು ಬಹುಶಃ ಖರ್ಗೆ ಧರ್ಮಸಿಂಗ್ ಅವರಿಂದ ಅದು ಗುರುತಿಸ್ಯಾರ. ಪುನಃ ಈ ಮಟ್ಟಕ್ಕೆ ಇವತ್ತಿನ ದಿವಸ ಆ ಮಟ್ಟಕ್ಕೆ ಇವರು ಜಾಧವ್ರು ಬರ್ಬೇಕಾದ್ರೆ ಇನ್ನೂ ಎಪ್ಪತ್ತು ವರ್ಷ ಬೇಕಾಗ್ತೈತಿ. ಎಪ್ಪತ್ತು ವರ್ಷ ತನಕ ನಾವೇನು ನೋಡಕ್ ಆಗಲ್ಲ. ಅದಕ್ಕೆ ಇವತ್ತು ಸೆಕೆಂಡ್ ಅಂಬೇಡ್ಕರ್ ತಿಳ್ಕೊಂಡು ಇವತ್ತಿನ ದಿವಸ ಒಂದು ಪರಿಶಿಷ್ಟ ಪಂಗಡದಲ್ಲಿ ಜನ ಮಾತಾಡೋದಂದ್ರೆ ಇಡೀ ಎಲ್ಲ ವರ್ಗದ ಜನರು ಸಹಿತ ಮಾತಾಡ್ತಾರೆ. ಎಲ್ಲ ವರ್ಗ ಜನರ ವಿಶ್ವಾಸವನ್ನು ತೆಗೆದುಕೊಂಡು ಪ್ರತಿಯೊಬ್ಬರ ಪ್ರೀತಿ ಪಾತ್ರರಾಗಿ ಕೆಲಸವನ್ನು ಮಾಡ್ತಕ್ಕಂಥ ಒಬ್ಬ ಧೀಮಂತ ನಾಯಕ ರಾಷ್ಟ್ರ ಮಟ್ಟದಲ್ಲಿ ವಿರೋಧ ಪಕ್ಷದಲ್ಲಿ ಇವತ್ತು ಇದ್ದುಕೊಂಡು ಬರ್ತಕ್ಕಂಥ ದಿನಗಳ ಸಂದರ್ಭ ಬಂದಾಗ ಇನ್ನೂ ಉನ್ನತ ಹುದ್ದೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸಹಿತ ಅವರು ಇರ್ತಕ್ಕಂಥ ವಿಚಾರವನ್ನು ಸಹಿತ ಈ ಸಂದರ್ಭದಲ್ಲಿ ತಿಳ್ಕೊಂಡು ಯಾವುದೇ ಸಂದರ್ಭದಲ್ಲಿ ಇವತ್ತು ಹೆಚ್ಚಿನ ಮತಗಳಿಂದ ಆಸೆ ಬಂದೇ ಬರ್ತಾರ. ಅದಕ್ಕಾಗಿ ನಾನು ಇನ್ನುಳಿದ ಎಲ್ಲ ವರ್ಗದ ಜನರು ಸಹಿತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬರ್ತಕ್ಕಂಥ ಇಪ್ಪತ್ತ್ ಮೂರನೇ ತಾರೀಕಿಗೆ ಹೆಚ್ಚಿನ ಒಂದು ಮತಗಳನ್ನು ಕೇಳಿ ಆರಿಸಿರ್ಬೇಕು. ಜೊತೆಗೆ ಯಾರೇ ಇವತ್ತು ನಮ್ಮ ಸಮಾಜದ ವಿಚಾರ ಕುರಿತು ಭಾವನೆಗಳನ್ನು ಕದಡಿಸಿ ಇವತ್ತೇನದಲ್ಲ ಮತಗಳನ್ನು ಬದಲಾವಣೆ ಮಾಡ್ತಕ್ಕಂಥ ರೀತಿಯಲ್ಲಿ ಬರ್ತಕ್ಕಂಥ ಮಾತುಗಳ ಮನ್ನಣೆ ಕೊಡದೆ ಸಮಾಜವನ್ನು ಒಗ್ಗಟ್ಟಿನ ತೆಗೆದುಕೊಂಡು ಹೋಗ್ತಕ್ಕಂಥ ಅನೇಕ ನಾವೆಲ್ಲ ನಾಯಕರಿದ್ದೀವಿ. ಇವತ್ತು ವಿಠಲ್ ಎಲ್ಲರೂ ಹಾಕಿಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ಹೋಗ್ತಕ್ಕಂಥ ನಮ್ಮೆಲ್ಲರ ಜೊತೆಗೆ ನಮ್ಮ ಸಮಾಜ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಸಮಾಜ ಎಲ್ಲರೂ ಸಹಿತ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಖರ್ಗೆ ಅವರ ಒಂದು ಹಸ್ತದ ಗುರುತಿ ಮತವನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಕೇಳ್ತಾ ನಾನು ಮಾತು.
ಅದ್ಧೂರಿ ಹನುಮ ಜಯಂತಿ. ವಿಜಯಪುರ ಜಿಲ್ಲೆಯ ಕೊಲ್ಹಾರ್ ತಾಲೂಕಿನ ರೋಣಿಹಾಳ್ ಗ್ರಾಮದ ಉದ್ಭವ ಮೂರ್ತಿ ಮತ್ತಲದಿನ್ನಿ ಪವಾಡ ಹನುಮಪ್ಪನ ದೇವಾಲಯದಲ್ಲಿ ರಥ ಎಳೆಯುವ ಮೂಲಕ ಹನುಮ ಜಯಂತಿಯನ್ನ ಆಚರಿಸಲಾಯಿತು. ಇನ್ನು ಅಥಣಿಯಲ್ಲಿ ವಿಕ್ರಮಪುರ ಬಡಾವಣೆಯ ಹನುಮ ದೇವಾಲಯದಲ್ಲಿ ಮಹಿಳೆಯರು ಹನುಮನನ್ನ ತೊಟ್ಟಿಲಲ್ಲಿ ತೂಗುವ ಮೂಲಕ ಅದ್ಧೂರಿಯಾಗಿ ಹನುಮ ಜಯಂತಿ ಆಚರಿಸಿದ್ರು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್.
ಇದು G T V ಕನ್ನಡದ ಕೊಡುಗೆ.